ನಾ ಕೊಟ್ಟ ಮೂಗು ಪಟ್ಟು ತೆಗದೇನ, ಜೀವನದ ಪ್ರೀತಿ ಮುಗುದೇನ. ನಾ ಕೊಟ್ಟ ಮೂಗು ಪಟ್ಟು ತೆಗದೇನ, ಜೀವನದ ಪ್ರೀತಿ ಮುಗುದೇನ. 3 ವರ್ಷದ ಪ್ರೀತಿನ ಮೂರೇ ದಿನದಾಗ ಮುಗುದೇನ. 3 ವರ್ಷದ ಪ್ರೀತಿನ ಮೂರೇ ದಿನದಾಗ ಮುಗುದೇನ. ನಾ ಕೊಟ್ಟ ಮೂಗು ಪಟ್ಟು ತೆಗದೇನ, ಜೀವನದ ಪ್ರೀತಿ ಮುಗುದೇನ.
ಬಂತು ಮಾವನ ಬುಲೆಟ್ ಗಾಡಿ, ಬಂತು ಮಾವನ ಬುಲೆಟ್ ಗಾಡಿ, ಗಾಡಿ ಪಡ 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 ಪಡ, ಏ ಪಡ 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 ಪಡ. ಕಾಲೇಜ ಹುಡುಗರ ಮೈದಾಗ ಆಗತೈತಿ, ಮೈದಾಗ ಆಗತೈತಿ. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ.
ಏನ ಮಸ್ತೈತೋ ಯಪ್ಪ ಜವಾರಿ ಮಣ್ಕ, ಏನ ಮಸ್ತೈತೋ ಯಪ್ಪ ಜವಾರಿ ಮಣ್ಕ, ಎಲ್ಲ ತೆರ್ದ ನಿಂತಾಳ ನೋಡಿ ಕುಲ್ಲ, ಎಲ್ಲ ತೆರ್ದ ನಿಂತಾಳ ನೋಡಿ ಕುಲ್ಲ. ಬಿಲ್ಲ ಬಿಲ್ಲ ಅನ್ನತೈತಿ ತೆಳಗಿಂದೆಲ್ಲ ಗುಲ್ಲ, ಏನ ಮಸ್ತೈತೋ ಯಪ್ಪ ಜವಾರಿ ಮಣ್ಕ.
मिठी वाजली गाडी सुटली, सिटी वाजली गाडी सुटली, आणि पाताळ गेलं नवला. पोलीसवाल्याचा फोन गांडा झाला, पोलीसवाल्याचा फोन गांडा झाला, पोलीसवाल्याचा फोन गांडा झाला, पोलीसवाल्याचा फोन गांडा झाला.
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಟ್ಟೈತರಂಗಿ ನಿನ್ನ ತಿಂಡಿ, ಓ ಎರಂಗಿ ಬಾಯಾಗ ಕೊಡ್ತೀನಿ ಉಂಡಿ. ತಗಿ ನಿನ್ನ ಗುಂಡಿ, ಎಟ್ಟೈತರಂಗಿ ನಿನ್ನ ತಿಂಡಿ, ಓ ಬಾಯಾಗ ಕೊಡ್ತೀನಿ ಉಂಡಿ.
ಅತ್ತೆ ಅಂದ ನಿಮ್ಮವ್ವಾಗ, ಮಾವ ಅಂದ ನಿಮ್ಮಪ್ಪಾಗ, ಅತ್ತೆ ಅಂದ ನಿಮ್ಮವ್ವಾಗ, ಮಾವ ಅಂದ ನಿಮ್ಮಪ್ಪಾಗ, ಮನಸ್ಸಾತ ನಿನ್ನ ಮ್ಯಾಗ, ಮನಸ್ಸಾತ ನಿನ್ನ ಮ್ಯಾಗ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ಕಿಟಕ್ಯಾಗ. ಓಣಿ ಹಿಡಿದು ನಾ ಹೋಗುವಾಗ ಹೊಡಿತಿದ್ದ ನಿಂತು ಕಿಟಕ್ಯಾಗ. ಓಣಿ ಹಿಡಿದು ನಾ ಹೋಗುವಾಗ ಹೊಡಿತಿದ್ದ ನಿಂತು ಕಿಟಕ್ಯಾಗ.
ಅದ ಹಂಗಲ್ಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ಗಳತಿ. ಓಣಿ ಹಿಡದ ಬರವಾಗ ಹಳ ಹೊಡಿತಿದೆ ನಿಂತ ಕಿಟಕ್ಯಾಗ. ಓಣಿ ಹಿಡದ ನೀ ಬರುವಾಗ ಹಳ ಹೊಡಿತಿದೆ ನಿಂತ ಕಿಟಕ್ಯಾಗ. ಮನಸಾತ ನಿನ್ನ ಮ್ಯಾಲ, ನಿನ್ನ ಕಣ್ಣ ನಿನ್ನ ಮ್ಯಾಲ, ನಿನ್ನ ಕಣ್ಣ ನನ್ನ ಮ್ಯಾಲ. ಗೆಜ್ಜೆ ಸೈನ ಕಾಲಾಗ ನಡ್ಕೊತ ನೀ ಬರುವಾಗ ದೇವಲೋಕದಿಂದ ಅಪ್ಸರ ತಿರುಗೆ ಬಂದ ನಿಲ್ತಂತ ನನ್ನ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲೇಜೆ ಮಾಡಿದ ನನ್ನ ಮನಸ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ.
ಲಂಗ ಬಿಟ್ಟು ಚೂಡಿ ಹುಟ್ಟೈತಿ ನಮ್ಮೊಣನ ಹುಡುಗಿ ದೊಡ್ಡಕ್ಕಾಗಿ ಬಾಳ ಮೆರ್ತೈತಿ. ಲಂಗ ಬಿಟ್ಟ ಚೂಡಿ ಹುಟ್ಟೈತಿ ನಮ್ಮೊಣನ ಹುಡುಗಿ ದೊಡ್ಡಕ್ಕಾಗಿ ಬಾಳ ಮೆರ್ತೈತಿ. 3 ದಿವಸ ಮೂಲ್ಯಾಗ ಇತ್ತ ಇಂದ ಕಣ್ಣ ಹೊಡ್ಯಾಕ ಬತ್ತ. 3 ದಿವಸ ಮೂಲ್ಯಾಗ ಇತ್ತ ಇಂದ ಕಣ್ಣ ಹೊಡ್ಯಾಕ ಬತ್ತ. ಪಡ್ಕರ ಬಿಟ್ಟ ಸೀರೆ ಹುಟ್ಟೈತಿ ನಮ್ಮೊಣನ ಹುಡುಗಿ ದೊಡ್ಡಕ್ಕಾಗಿ ಬಾಳ ಮೆರಿತೈತಿ.
ಬಾರೋ ಹೋಗೋಣ ಪ್ರೀತಿ ಮಾಡೋಣ, ಬಾರೋ ಹೋಗೋಣ ಪ್ರೀತಿ ಮಾಡೋಣ, ಪ್ರೀತಿ ಮಾಡಿ ನಾವು ಮಕ್ಕಳ ಮಾಡೋಣ.
ಮಾವನ ಮಗಳ ಮಧ್ಯಾಹ್ನದಾಗ ಮಾವಿನ ತೋಟಕ್ಕೆ ಬಾ. ಮಾವನ ಮಗಳ ಮಧ್ಯಾಹ್ನದಾಗ ಮಾವಿನ ತೋಟಕ್ಕೆ ಬಾ. ಮಾವಿನಕಾಯಿ ಹರಿದ ಕುಡುವೆ ಮರಿಯದ ಬಾಚಲುವೆ, ಮರಿಯದ ಬಾಚಲುವೆ. ಛೇ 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 ಛೇ, ಸಾಕ್ ಸಾಕಾಗೋಯ್ತ್ರಿ ಅಪ್ಪ ಈ ಕೇಬಿನಲ್ಲಿ ಕೆಲಸ ಮಾಡಿ. ಅಲ್ಲ, ಮಳಿ ಗಾಳಿ ಎಲ್ಲ ಹೋಗಿ ಬರಗಾಲ ಬಿದ್ದುದಕ್ಕ ಹೊಳೆನ ಡಾಮ್ನೆಲ್ಲ ನೀರು ಖಲಾಸ್ ಆಗ್ಯಾವು.
ಡಾಮ್ನನ್ನೆಲ್ಲ ನೀರು ಖಲಾಸ್ ಆಗ್ಯಾವು. ಆದರೂ ನಮ್ಮ ಈ ಹೊಲದ ಶೆತ್ಕರಿ ಅದಾರಲ್ಲ, ಏ ಅಪ್ಪ ಸಿದ್ಧ ಲೈಟ್ ಯಾಕ ಬಂದಿಲ್ಲೋ ಮಗನ ಅತ್ತಾರ. ಯಾವಾರ ಬರ್ತಾನ, ಏ ಮಗನ ಲೈಟ್ ಯಾಕ ಬಂದಿಲ್ಲ ಬಾ ಅತ್ತೇನು, ಬಾ ನಿನ್ನ ಗೇಟ್ ಮೇಲೆ ನೋಡ್ತೀನಿ ಅಂತಾನ. ಅಲ್ಲ, ಇವ್ರ ಒಳಗೆ ಎಲ್ಲಾರ ಒಳಗೆ ಗುದ್ದಾಡಿ ನಾನು ಇಟ್ಟೇ ಜೀವ ಆಗಿ ಹೋಗೈತೆ ನೋಡ್ರಿ ಅಪ್ಪ. ಸಾಕು ಸಾಕಾಗಿ ಹೋಗೈತ್ರಿ ಅಪ್ಪ KEB ಕೆಲಸ ಮಾಡಿ. ಈ ಮಹೇಶ್ ಫುಲಾರಿ ಹ್ಯಾಂಗೆ ಕೆಲಸ ಮಾಡ್ತಾವ ನನಗಂತೂ ತಿಳಿಯಲ್ಲೈತಿ. ನನಗರ ಚಟ್ಟಾಗಿ ಹೋಗೈತಿ ನೋಡ್ರಿ. ಅಲ್ಲ, ಈ ಚಟ್ಟಾದ ತಲೆ ಒಂದು ಸುದ್ದ ಮಾಡ್ಬೇಕಾದ್ರ ಯಾವಾದ್ರ ಒಂದು ಚೋಕ್ರಿ ಅದನ್ನ ನೋಡಾಕತ್ತೀನಿ. ಆ ನಸೀಬ್ದಾಗ ಆ ಚೋಕ್ರಿನಿಲ್ಲ. ಅಲ್ಲ, ಈ ಕಡೆ ಬರಕತ್ತೈತಿ. ಈ ನಮ್ಮೂರ್ ಕಲ್ಮೇಶ್ವರ ಜಾತ್ರೆ ಯಾವ್ದು ಪಡ್ಡಿ ಬಂದೈತಿ ನೋಡೋಣ ಅಂದ್ರೆ.
ಯಾರು ಇವ ಒಬ್ಬನು ಮಾತಾಡಕತ್ತಾನಲ್ಲ, ಏನೇ ಖಾಲಿ ಹೋಗ್ಲಿ, ನಮಗೆ ಟೈಮ್ ಆಗೈತೆ, ನಾವು ಮನೆಗೆ ಹೋದ್ರ ಆತ. ಹೋದ್ರು ನಂದು.
ಹೋದುರೋ ಯಪ್ಪ ನನ್ನ ಕಣ್ಣು ಹೋದು, ಯಾವದೈತ್ರೋ ಯಪ್ಪ ಇದು ಕರಿಯಮ್ಮಿ.
ಇಲ್ಲ ಯಾಮ್ಲಮ್ಮ, ಏ ನಿನ್ನ ಹರಕ ಪ್ಯಾಂಟಿನ್ಯಾಗ ಒಡಕ್ಲ ಆಟನ ಕಟ್ಲಿ, ಎದ್ರಿಗೆ ಬರೋ ಹೆಣ್ಣು ಕಾಣಿಸೋದಿಲ್ಲ ನಿನ್ನ ಕಣ್ಣಿಗೆ.
ಸುಮ್ಮ ಹೋಗ.
ನೋಡವ ಸುಮ್ಮ ಹೋಗತ್ತನ್ ನೀ ಮಾತಾಡ್ತಿ. ಬಪ್ಪರೆ ಹುಡುಗಿ ಅದನ್ನ ನಾ ಭಾಳ ಬಡಿಗಿ. ಅಲ್ಲ, ಇನ್ನು ನಮ್ಮ ಊರಿಗೆ ಹೈದು ಅಲ್ಲಿ ಯಾವ ಸಿದ್ದಪ್ಪ ನನಗಂದ ಕರೆಂಟ್ ಹೋಗೈತು ಸಿದ್ಧ ನೀ ಬಾ ಅಂತಂದ ನನ್ನ ಅದೇ ಗುಂಬರಿದಾಗ ಹೊಂಟಿದ್ದೀನಿ. ನೀನು ಲಟಪಟ ಲಟಪಟ ಬಂದ ನನ್ಗೆ ಗುದ್ದಾಡಿದ್ರ ನನಗೆ ಕೇಳ್ತಿ ಯಾವನಲ್ಲಿ ಐತಿ, ನಿನ್ನ ತಲ್ಯಾಗ ತಗಣಿ ಪುಡ ಹಾಕ್ಲಿ, ನಿನ್ನ ಕಣ್ಣಾಗ ನಾ ಅಪ್ಪಾಶ ದಳ್ವಿದ ಕರಿ ಆಯಿಲ್ ಹಾಕೊಂಡು ಬಂದಿ ನನಗೆ ಗೇಟ್ ಮೇಲೆ ಬರಳಗಿ.
ಚಿನ್ನು ಗೊತ್ತನ್ರಿ?
ಏ ಹುಡುಗ, ತುಪ್ಪದ ಗಡಗ, ಏನಂತ ತಿಳ್ಕೊಂಡು ನೀ ನನಗ ಒಂದ ಒಂದು ಕೊಡಬಾರ್ದ ಕೊಟ್ನಂದ್ರ ನಿನ್ನ ಪ್ಯಾಂಟ್ನಾಗ ಸೆಂಟ್ ಹೊರಗ ಬರ್ಬೇಕ.
ಹಾಂ
ನಾ ಯಾರು ಅನ್ನೋದು ತಿಳ್ಕೊಂಡು ಮಾತಾಡು.
ಲೇ ಹುಡುಗಿ, ಅದನ್ನ ಪೂರ್ತಿಯಾಗಿ ತಿಳ್ಕೊಂಡೆ ನಿನಗೆ ಮಾಡಾಕತ್ತೀನಿ. ಇದು ಕೇಳು, ನೀ ಯಾರಂತ ನನಗೆ ಹೇಳು, ನಾ ಯಾರಂತ ನಿನಗೆ ಹೇಳ್ತೀನಿ. ನಾ ನಿನಗೆ ಕೇಳಿದಿಲ್ಲ ಪ್ರಶ್ನ, ನೀ ಬರುವಾಗ ಯಾರನ್ನು ನೋಡಿಕೊಂಡು ಈ ಪ್ರಶ್ನ ಲೇಟರ ನಿನಗೆ ಬರೆಯುತ್ತಿದ್ದೀನಿ, ಮೊನ್ನೆ ಕಳಿಸೋದು. ಅದೇ ಗುಂಗಿನೊಳಗೆ ನಾನು ಹೊಂಟಿದ್ದೀನಿ. ಅದ್ರಾಗ ನಾ ಅಂತೀನಿ ಯಾರನ್ನು ಕೇಳಿಲೇನು ಹಾಗೇನು ಹಿಂಗೆ ನನಗೆ ಅಂತೀಯಲ್ಲ, ನೀ ಯಾವರಲ್ಲಿ?
ಅಂತೂ ನಿನ್ನ ಕಣ್ಣು ನನ್ನ ಮ್ಯಾಲೆ ಬಿದ್ದಂಗ ಆತು.
ಮಲಾಮ್ ಐತೇನ್ರಿ?
ಲೇ ಹುಡುಗಿ, ಬಪ್ಪರ ಹುಡುಗಿ, ಅದಿನಿ ನಾ ಭಾಳ ಬಡಿಗಿ, ನಮ್ಮೂರೈತಿ sulerjavalagi, ನಮ್ಮೂರೈತಿ ಸವರ್ ಜವಳಿಗಿ, ನೀ ಯಾರತ್ತ ಹೇಳಲೇ, ನೀ ಎಲ್ಲಿಂದ ಬಂದಿದೀಯ?
ಏ ಮೊದಲು ನೀ ಯಾರ ಮಗ ಅಂತ ಹೇಳು, ಆಮೇಲೆ ಹೇಳ್ತಾಳ ಈ ಹೆಣ್ಣು.
ಬಂದಾಳ ಇಲ್ಲಿ.
ಕೊಚ್ಚರಿ ಕೊಚ್ಚರಿ.
ನಾನು ಕೇಬ್ನಲ್ಲಿ ನೌಕರಿ ಮಾಡಾಕತ್ತೀನಿ ನೋಡು. ಆ ನೌಕರಿ ಮಾಡ್ಕೊಂತ ಇಲ್ಲೇ ತೆಗಾಡಾಕತ್ತೀನಿ. ಆದರೂ ನನ್ನ ತಲೆ ಚಚ್ಚ ಹಿಡ್ದ ಕಾಲಾಗ ಒಂದು ಚೌಕರಿ ಅದ ನೋಡ್ಲಕತ್ತೀನಿ, ಆ ಚೌಕರಿ ಸಿಗ್ಲಿಕ್ಕಿಲ್ಲ. ಅದ್ರಾಗ ನೀನು ಮೊದಲ ಕರಿ ಒಣಕ್ ಬಂದಾಗ ಬಂದು ಗಂಟೆ ಬಿದ್ದಿ ನೋಡು. ನಾನು ಸಿದ್ಧ ಅಂತ, ಸಿದ್ಧ.
ಸಿದ್ಧ ಹೌದೇನು?
ನಂದೈತಿ ಇದೇ ಊರು. ನಮ್ಮಪ್ಪ ಹತ್ತತನ ದಿನಕ್ಕೊಂದು ಕಾರು. 100 ಮಂದಿಯಾಗ ನಿಂತ ಹೇಳ್ತೀನಿ ಕೇಳು.
ಹೇಳು ಹೇಳು.
ನನ್ನ ಹೆಸರೈತಿ ರಂಗೇಶ್ವರಿ. ಮತ್
ಏನಂದಿ?
ಕಬಡ್ಡಿ ಆಡ್ತೀರೇನ್ರಿ?
ರಂಗೇಶ್ವರಿ.
ಅಯ್ಯ ನನ್ನ ರಂಗಿ, ನನ್ನ ರಂಗಿ, ಲೇ ರಂಗಿ, ಸಟ್ಟನೆ ಹರಿತಲೇ ನನ್ನ ಅಂಗಿ, ಬಾರೇ ನನ್ನ ಮದರಂಗಿ.
ಅಂದಂಗ ನಿನ್ನ ಹೆಸರು?
ನನ್ನ ಹೆಸರ ಖರೆ ಖರೆ ಹೇಳನ್ ಸುಮ್ಮನೆ ಹೇಳಿ,
ಹ್ಯಾಂಗ ಹೇಳ್ತೆ ತಿಳ್ದಂಗ ಹೇಳು.
ಯಾಕಂದ್ರೆ ನನಗೆಲ್ಲ ಒಂದೊಂದು ಹೆಸರು ಇಡ್ತಾರು.
ಆತು,
ಆದ್ರೆ ನೀನು ನನ್ನ ಪ್ರೀತಿಲಿ ಮಾಮ ಅಂದ ಹೆಸರು ಕರಿತೀಯ, ಏನು ಮುತ್ತೆ ಅಂದ ಕರಿತೆ, ಏನು ಸ್ವಾದರ ಮಾವ ಅಂದ ಕರಿತೆ. ಆದ್ರೆ ನಂದು ಇಚ್ಛೆ ಐತಿ ನೀನು ಸಿದ್ದು ಮಾಮ ಅಂತ ಕರಿಬೇಕು. ನನ್ನ ಹೆಸರು ಸಿದ್ಧ ಅಂತ ಐತಿ.
ಭಾಳ ಎಳಿಬೇಡ ಸಿದ್ಧ. ಈ ಹೆಸರಿದ್ದವರಿಗೆ ನಿದ್ದಿನೇ ಇರೋದಿಲ್ಲಂತ, ಈ ನೌಕರಿ ಮಾಡೋರಿಗೆ ಕೆಲಸನೇ ಇರೋಂಗಿಲ್ಲ.
ಅದಕ್ಕಲ್ಲೇ ಈ ನೌಕರಿ ಕೆಲಸ ಬಿಟ್ಟು ನಾನು ಯಾವ್ದಾರ ಒಂದು ಚೌಕರಿ ಕೆಲಸ ಮಾಡ್ಬೇಕಂತ ನಿಂತೀನಿ. ಏ ಲಡ್ಕಿ, ನೀನು ಚೌಕರಿ ಕೆಲಸ ಮಾಡ್ಲಿಕ್ಕೆ ತಯಾರಾಯ್ತೆ? ಯಾಕಂದ್ರೆ ಬಾಂಬೆದಾಗ ಒಂದು ಎಲ್ಲ ಪೂಜಾರಿ ಕಂಪ್ನಿ ಹಾಕ್ಯಾನ, ಆ ಕಂಪ್ನ್ಯಾಗ ಒಂದು PhD ಮಾಡೋದು ಹುಡುಗಿ ಬೇಕಾಗೈತೆ. ನಿಂದು ಯಾವ್ದು ಡಿಗ್ರಿ ಆಗೈತಲ್ಲ ರಂಗಿ?
ಅದಕ್ಕೆ ನೀವು ನಾನು ಹಚ್ಬೇಕಂತ ಮಾಡಿ ಏನಲ್ಲಿ
ನಿನಗೆ ಹಚ್ಚಿದಂದ್ರೆ ನಾನೇ ಅಲ್ಲಿ ಖರ್ಚು ಮೇಲೆ ಕೂತಂದ್ರೆ ನೀ ನನ್ನ ಲೇಬರ, ನಾನು ನಿನ್ನ ಮ್ಯಾನೇಜರ ಆಗಿ ಎಲ್ಲ sulerjavalagi ಕಳ್ಸ್ಕೊಂಡು ಅದು ಕಂಪ್ನ್ಯಾಗ ನಾವೇ ಮಾಡೋಣಲ್ಲಿ.
ಆಟ ಮಾಡ ನಡಿ, ಮತ್ತೆ ತಡ ಮಾಡ್ತಿ
ಹಾಂ, ಹೊಡೆದೈತೀನಿ, ಹೊಡಿ ಅಂದ್ರೆ ಪಂಕ.
ನಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರುತ್ತವ ಕೂದಲ. ನಾ ಬರುನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ಬರುವಾಕಿ ಗುಂಪಿನ್ಯಾಗ ಇದ್ರು ನನ್ನ ಕೈ ಮಾಡಿ ಕರಿಯಾಕಿ.
ಕೂದಲ. ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಸಣ್ಣಂಗ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಹೆಜ್ಜಿ ಕಟ್ಕೊಂಡು ಹೆಜ್ಜಿ ಇಡ್ತಾಳ, ಎಲ್ಲಾರು ಒಂದ ಸೋ ಸೋ ಸಾರಿ. ಪರಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ, ಬಂಗಾರ ವರ್ಣ ಸಿಂಗಾರಕ್ಕೇನ ಕಡಿಮಿಲ್ಲದಂಗ ಬೆಳದಾಳಿ. ಗಡ್ಡ ನೋಡಿರ, ಗಡ್ಡ ನೋಡಿರ ಮುದ್ದಾಡುವಂಗ ಆಗ್ತೈತಿ ಬಂಗಾರ ಹೆಂಗ ಮಾಡಿ. ನೋಡಿರ ಮುದ್ದಾಡುವಂಗ ಆಗ್ತೈತಿ ಬಂಗಾರ ಹೆಂಗ ಮಾಡಿ.
ಲಕ್ಷ್ಮಣ ಇಂಗಳೆ.
ಅಂತ ಅವ ಆಯ್ತನು, ನೀನಂತೂ ಗುದ್ಲಕ್ ಹೋಗುದಿಲ್ಲ, ನಾನೇ ಗುದ್ಲಕ್ ಹೋಗ್ತೀನಿ ಅನ್ನೋದು ಅವನಿಗೆ ಖಾತ್ರಿ ಐತಿ. ಅದ್ರ ಕಾಲಾಗ ನನಗೆ 100 ರೂಪಾಯಿ ಕೊಟ್ಟಾನು. ಈಗ ಏನಾದ್ರೂ ಒಂದು ಚಮತ್ಕಾರ ಮಾಡು, ಆ ಮುತ್ತೆ ಕೂತಾನು ರುಂಬಲ್ ಸುತ್ತವ, ಅವ ನಿನಗೆ ರೊಕ್ಕ ಕೊಡ್ತಾನ ನೋಡು, ನೋಡಲ್ಲ ಹ್ಯಾಂಗ ನೋಡ್ತಾನ.
ನಡ್ದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಹೆಜ್ಜಿ ಕಟ್ಕೊಂಡು ಹೆಜ್ಜಿ ಇಡ್ತಾಳ, ಎಲ್ಲಾರು ಒಂದ ಸೋ ಸೋ ಸ್ವಾರಿ. ಪರಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರ, ಬಂಗಾರ ವರ್ಣ ಸಿಂಗಾರಕ್ಕೇನ ಕಡಿಮಿಲ್ಲದಂಗ ಬೆಳದಾಳಿ. ಗಡ್ಡ ನೋಡಿರ, ಗಡ್ಡ ನೋಡಿ ಮುದ್ದಾಡುವಂಗ ಆಗ್ತೈತಿ ಬಂಗಾರ ಹೆಂಗ ಮಾಡಿ. ನಿನ್ನ ಗಡ್ಡ ನೋಡಿರ ಮುದ್ದಾಡುವಂಗ ಆಗ್ತೈತಿ ಬಂಗಾರ ಹೆಂಗ ಮಾಡಿ.
ಆಗತೈತಿ ಬಂಗಾರ ಹೆಂಗ ಮಾಡ್ಲಿ.
ಯವ್ವ ಮಗಳ ರಂಗು, ಮಾಡ್ದಲ್ಲವ್ವ ದಿಂಗು.
ಯಪ್ಪ ಇದು
ಅಲ್ಲವ್ವ ಮಗಳ, ಅದು ಇದು ಏನು ಅನ್ಬೇಡ ನಿನ್ನ ಅವನ. ಇಲ್ಲ, ಆ ಹೂವಿನ ಬುಟ್ಟ್ಯಾನ ಹಣ್ಣೆಲ್ಲ ಕೆಳಗೆ ಬಿದ್ದಾವ. ನಿನ್ನ ಅವನ ಕಣ್ಣ ಯಾಕೆ ಕೆಂಪಾಗ್ಯಾವ ನೀನು ಇಷ್ಟೊಂದು?
ಗಾಳ್ಯಾಗ ಓಡಾಡಿನಲ್ಪ, ಅದಕ್ಕ ಕೆಂಪಾಗಿರ್ಬೇಕು ಬಾ.
ಇಲ್ಲ, ಹಣ್ಣು ಎಲ್ಲಿ ಅದಾವ ಅದೇ ಗೊತ್ತಿಲ್ಲ ಆಕಿಗೆ. ಎರಡು ಸಾರಿ ಕುಡ್ದು ಆಕಿನ ಹಣ್ಣು ಎಲ್ಲಿ ಬಿದ್ದವು ಆಕಿಗೆ ಗೊತ್ತಿಲ್ಲ. ನಿಮ್ಮಪ್ಪ ಬಂದು ಹಣ್ಣು ಕೆಳಗತ್ತಾನ. ನಿಮ್ಮಪ್ಪ ಅದನ್ನೇನು ಮತ್ತೆ ಯಾರು ಅದಾರಲ್ಲ ಹುಡುಗಿ?
ಏಯ್ ಯಾಕ ನಮ್ಮಪ್ಪನ ಅದಾನವ.
ನಾಲೇನು ಅದ್ರ ಮೇಲೆ ಬರ್ಕೊಂಡು ಬಂದೆ. ನಮ್ಮಪ್ಪ ಅದೇ ನಾನು ಅವಾರ ಹೇಳ್ಬೇಕು, ನೀ ಏನು ಅಂದಿರ್ಬೇಕು, ಏನೋ ಅಂದಿಲ್ಲ. ಬರ್ನ ಬರ್ನ ಹಣ್ಣ ಕೇಳಗತ್ತ, ನನಗೇನು ಕೇಳಲ್ಲ ಏನು.
ಯಪ್ಪ ಹಂಗಲ್ಲದು, ನೀ ಯಾಕೆ ಹಿಂಗೆ ಕೇಳಾಕತ್ತಿ ಹೇಳ?
ಇಲ್ಲವ್ವ, ಅದು ಹಂಗಲ್ಲ ಹಿಂಗಲ್ಲ ಅಂತ ಅನ್ಬೇಡ ಮಗಳ. ನಿನ್ನ ಮೊದಲೇ ಏನು ಹೇಳಿದ್ನ?
ಏನಂತ ಹೇಳಿದ್ದಿ?
ಸಾಟ್ನ ಹಣ್ಣು ಮಾರ್ಕೊಂಡು ಮನೆಗೆ ಬಾ ಅಂತ ಹೇಳಿದ್ರೆ ನೀ ಚಟಪಟ ಚಟಪಟ ಅಂತ ಇಲ್ಲಿ ಅವ್ನು ಕೂಡ ಹಾರಾಡ್ಕೊಂತ ನಿಂತಿ ಆ ಮಗಳ.
ರೀ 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 ಹೊಟ್ಟಿಯವ್ರ ಹಾಗೇನಿಲ್ರಿ, ಆಕಿನ ಹಣ್ಣು ಮಾರಕ್ಕೆ ಬರ್ಲಿಗತ್ತು. ಅಲ್ಲಿ ಮುಂದೆ ಫ್ಯೂಸ್ ಹಾರ್ಯಾವತ್ತೇಳಿ ನಮಗೆ ಗುಂಡುಮಾವ ಪೂಜಾರಿ ಅಂದ. ನಮ್ಮ ಓಣ್ಯಾಗ ಫ್ಯೂಸ್ ಹಾರ್ಯಾವ ಸಿದ್ಧ, ಒಂದು ಫ್ಯೂಸ್ ಹಾಕತ್ತೇವೆ ಬಂದ. ಆಕಿನ ಬಂದು ಹಿಂಗೆ ಗೊತ್ತದು, ಆಕಿನ ಹಣ್ಣು ಎಲ್ಲಿ ಬಿದ್ದವು ಆಕಿಗೆ ಗೊತ್ತಿಲ್ಲ. ಆದ್ರೆ ನೀನು ಸಿಕ್ಕೊಂಡ್ರೆ ಉಳ್ಳಾಡು, ಇಲ್ಲ ಅಂದ್ರೆ ನೋಡು ಅಲ್ಲಿ ಮುಂದೆ ಕೂತ ನೋಡಲ್ಲ ಮಾಮ, ಆ ಮಾಮನ ಬಳಿ ಹೋಗಿ ಬಿದ್ದೇವ ನೋಡು.
ತಮ್ಮ, ಏನಾಗ ಏನೋ ಅಂದಿಲ್ಲ, ಅದು ಏನೋ ಅಂದಿಲ್ಲ ನಿನ್ನಮ್ಮನ ಮಗನಾದ ಹೊಟ್ಟೆ ಊರಲ್ಲೇ ಮಗನ ಎಡವಟ್ಟೆಯನ್ನು ಎಲ್ಲ ಅಂದ್ರ ಮಗಳ ನಿನ್ನ ಕಣ್ಣು ಕೇಳ್ತೀನಿ ಮನ ಕಣ್ಣ
ಈ ಹೊಟ್ಟಿಯವ್ರ ಅಂದ, ಹೊಟ್ಟಿಯವ್ರ ಎಡವಟ್ಟಿ ಕಣ್ಣು ಎಲ್ಲಿ ಇರ್ತಾವ್ರಿ? ಎಲ್ಲಿರ್ತಾವ?
ಕಣ್ಣ ಇಲ್ಲಿ ಇರ್ತಾವಲ್ಲ, ಇಲ್ಲ ನಿನಗ
ಹಿಂಗೇನ್ರಿ?
ಉಲ್ಟಾನದ ನಮ್ಮ ಕೇಳಿ ಹಂಗ.
ನಿಮ್ಮ ಹುಡುಗಿ ಹೆಸರೇನ್ರಿ?
ಆ ನಮ್ಮ ಹುಡುಗಿ, ನಮ್ಮ ಹುಡುಗಿ ಹೆಸರು ರಂಗು.
ನಿಮ್ಮ ಹುಡುಗಿ ಹೆಸರೇನು? ಹಾಂ, ರಂಗು.
ಹ್ಞೂ,
ಆ ರಂಗು ಕಣ್ಣೆಲ್ಲಿ ಅದಾವ್ರಿ?
ರಂಗುನ ಕಣ್ಣ ನೆತ್ತಿ ಮ್ಯಾಗದವು.
ಆ ರಂಗುನ ಕಣ್ಣ ನೆತ್ತಿ ಮೇಲೆ ಅದಾವ, ನಿಮ್ಮ ಕಣ್ಣ ಮುಂದೆ ಅದಾವ. ಹಿಂಗೆ ಯಾಕ
ಯಾಕಂದ್ರ ದೇವ್ರು ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಟ್ಟಿರ್ತಾನ ಅಲ್ಲಿರ್ತಾವು.
ಅಂದ್ರೆ ನಿಮ್ಮ ಮನೆ ದೇವ್ರಿಗೆ ನೀವು ಟಂಗ ಕುರಿ ಏನೋ ಮಾಡಿಲ್ಲ ಕಾಣ್ತ, ಅದಕ್ಕಲ್ಲ ಅದಕ್ಕೆ ನೆತ್ತಿ ಮೇಲೆ ಕೊಟ್ಟು ಪಿರಿ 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 ಓಣ್ ಓಣಿ ತಿರ್ಗಾಡಕ್ ಕೊಟ್ಟಾನ.
ಸೀತಾ ಮೊದಲು ಇವ್ರಿಗೆ ತಪ್ಪೈತಾನು
ತಮ್ಮ ಇತ್ತಲಾಗ ಯಾಕೆ ಬತ್ತಪ್ಪ ನೀನು ಸವಾರಿ?
ನೋಡಪ್ಪ. ಇತ್ಲಾಗ ಬರೋದು ಒಂದು ಕಾರಣ ಐತಿ. ಒಂದು ಹುಡುಗಿ ಬೆನ್ನತ್ತಿ ಆ ಸಂಧ್ಯಾಗ ಹೋಗಿ ಈ ಸಂಧ್ಯಾಗ ಹೋಗಿ ಇಲ್ಲಿಗೆ ಬಂದಿ ನೋಡು.
ಹಾ ಹಾ,
ಏ ತಿರ್ಬೇಕು ನೀ ಯಾವಲೆ ತಪ್ಪಾಯ್ತು ತಪ್ಪಾಯ್ತು ಅನ್ನೋಲಕ್ಕ ನೀ ಏನು ಈಕಿಂದೇನು ಅಣ್ಣ ತಮ್ಮ ಏನು ಇವಂದು ಅಳ್ಯ ಮಾವ ಅಣ್ಣ, ನಾ ಯಾಕೆ ತಪ್ಪಲ್ಲೇ ಮಗನ, ನೀ ಯಾವ?
ಅಡ್ಡಿ ಇಲ್ಲಪ್ಪ, ಸಾಲಿ ಏನಿದ್ರ ಕಲಿಸಿರೇನು?
ತಮ್ಮ, ಈಕಿಗೆ ಸಾಲಿ ಕಲಿಸಬೇಕಂತೇಳಿ 1000 ಗಾಡಿ ಬಾಡಿಗೆ ಮಾಡಿಸಿ ಸಾಲಿ ಕಳ್ಸಿದ್ರ ಆ ಮಾಸ್ತರನ್ನ ಬಾಡಿನೇ ಮುರಿದು ಮನೆಗೆ ಬಂದ್ರು ತಮ್ಮ. ಬ್ಯಾಡ ಅಂತೇಳಿ ಈಕಿಗೆ ಗಾಡಿ ಕಟ್ಟವನ ಕೈಯಾಗ ಜೋಡಿಲಿ ಕಳ್ಸಿದ್ರ ಅವನ್ ಲಾಡಿನ ಕಿತ್ಕೊಂಡು ಮನೆಗೆ ಬಂದಾಳ ಈಕಿ. ತಮ್ಮ, ಅಷ್ಟೇ ಸಾಕಂತೇಳಿ ಈಕಿನ ಸಾಲಿ ಬಿಡಿಸ್ಕೊಂಡು ಮನೆಗೆ ಬಂದ್ರ ಇವನು ಅವನ ಈಕಿ ಏನು ಮಾಡ್ಯಾರ ಗೊತ್ತೇನ್ ತಮ್ಮ?
ಏನು ಮಾಡ್ಯಾಡ್ರಿ ನಿಮ್ಮ ಏನ್ ಈಗ ಅಕ್ಕ ಅದ ನೋಡ್ರಿ, ಅಂಥ ಹುಡುಗಿನ ನಮ್ಮ ಊರಿನವ್ರಿಗೆ ಬೇಕು. ಈಕಿಗೆ ಲಾಡಿ ಬೀಡಿ ಈಕಿನ ಎಲ್ಲಿ ಬೀಳ್ತಾವ ಗೊತ್ತೇ ಆಗೋದಿಲ್ಲ.
ಇಲ್ಲ ತಮ್ಮ, ಸಾಲಿ ಅಷ್ಟೇ ಸಾಕಂತ ಹೇಳಿದ್ರಕ್ಕೆ ಏನಂದ್ರು ಗೊತ್ತೇನು?
ಏನಂದಳ್ರಿಪ್ಪ?
ಏ ನಾ ಎಮ್ಮಿ ಕಲ್ತು ಎತ್ತಿನ ಕಟ್ಟಿ ಹತ್ತುವಾಕಿನೇ ಅಂದ್ರು. ಅದಕ್ಕೆ ತಮ್ಮ ಆಕಿಗೆ ಬ್ಯಾಡ ಅಂತೇಳಿ ಕರ್ಕೊಂಡು ಬಂದು ಇವನವನು ಈ ಕೆಟ್ಟ ಬಿಸಿಲಾಗ ಹಣ್ಣು ಮಾರಕ್ ಹಚ್ಚಿನ ತಮ್ಮ.
ಏ ಮಾವ, ಈಗ ನೀನು ಈಕಿಂದ ಅಪ್ಪ ಅಂದ್ರ ನೀ ನನ್ನ ಮಾವ, ಹಂಗೆ ನಾ ತಿಳ್ಕೊತೀನಿ.
ಏ ತಮ್ಮ, ನಂದು ಬಿ ಆಗ್ಬೇಕು ಮಾವ.
ನೀ ನಂಬರ್ ಈಗ ಹಚ್ಚಿದಲ್ಲ ಏ ಮಗನ, ನಂಬರ್ ನೀ ಈಗ ಹಚ್ಚಿದಿ. ನಂದು ಪೈಲೆ ನಂಬರ್ ಗೇಟ್ ಮೇಲೆ ಪೈಲೆ ನಂಬರ್ ನಾನೇ ಹಚ್ಚಿ ಬಂದೀನಿ ಇಲ್ಲಿ.
ನೋಡಪ್ಪ,
ಈಗ ನೋಡು ಮಾವ, ನೀ ಆಕಿಗೆ ಏನು ಸಾಲಿ ಕಳ್ಸಿದ, ಆಕಿ ಏನು ಹಚ್ಚುದಂದ್ರಲ್ಲ, ನೀ ಏನೂ ಬೇಡ. ಏಕ್ದಮ್ ಸಿಟಿದಾಗ ಒಯ್ದು ಎಸಿದಾಗ ಇಟ್ಟು ಈಕಿಂದ ಕಲರ್ ಡಬಲ್, ನಿಮ್ಮ ಮನೆಯವ್ರ ಕಿತ್ತ ನಮ್ಮ ಅತ್ತಿ ಕಿತ್ತ ಈಕಿನ ಕಲರ್ ಡಬಲ್ ಮಾಡ್ತೀನಿ. ಅಂತಲ್ಲಿ ಒಯ್ದು ನೌಕರಿ ಹಚ್ಚುತ್ತೀನಿ, ಆಕಿನ ಬೆನ್ನ ಬೆತ್ಬಿಡು.
ಮಗನ, ನನ್ನ ಮಗಳ ಮೊದಲ ಐಶ್ವರ್ಯಂಗಿತ ಭಾರಿ ಹುಟ್ಟಾಳ, ಇನ್ನ ಏನು ಕಲರ್ ಹಚ್ಬೇಕತ್ತಿಕ್ಕಿ.
ಯಾವ್ರಾಗ ಹುಟ್ಟಾಳ ಅದೇ ಹೇಳೋದು.
ಏ ಯಪ್ಪ, ಏನ್ ಮೂರು ಮಂದಿ ಕೂಡ
ಯವ್ವ, ಇವ್ರು ಕೂಡ ನಿಮ್ಮ ಹಿಂಗೆ ಮಾತಾಡ್ಕೋತ ನಿಂದ್ರಂದ್ರ ನಮ್ದೇ ಮಾನ್ ಕಳಿತಾರ ಇವ್ರು. ನಡಿ, ನಾವು ಹೋಗಮ್ ನಡಿ.
ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ,
ಅಳಿಯ, ನನ್ನ ಮಗಳ ಹಂತ ಪದಕೈತಿ ಪದಕೈತಿ.
ಮಾವ ನಿನ್ನ ಮಗಳಂತಲ್ಲಿ ಬದುಕೆಲ್ಲೈತಿ ಎಲ್ಲೈತಿ ಆ ಬಲ್ಲೈತಿ.
ಅಳಿಯ, ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಮಾವ ನನಗ ಆ ಪದಕ ಬೇಕಾಗೈತಿ ಬೇಕಾಗೈತಿ ಪದಕ ಬೇಕಾಗೈತಿ.
ಆ ಪದಕ ನಿನಗ ಕೊಡಂಗಿಲ್ಲ ಮಗನ, ಕೊಡಂಗಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರ ನಿನಗ ಒದಿತೀನಿ ಮಗನ, ಒದಿತೀನಿ, ಒದ್ದು ಸೊಂಟ ಮುರಿತೀನಿ.
ಒತ್ತರ ನಾವು ತಗೋತೀವಿ, ಆಕಿಗೆ ತಗೊಂಡ್ ಹೋಗ್ತೀವಿ, ಪುಣ್ಯಾಕ ಒಯ್ದು ಮನೆ ಬರ್ತೀವಿ.
ನಾವೇ ಇಲ್ಲಿಂದ ಹೋಗ್ತೀವಿ, ನೀವು ಹೊಯ್ಕೊತ್ಕೊಂಡ್ರ ಮಗನ.
Bye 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 darling.
ಪ್ರೀತಿಯ ಪರಿವಾಳ ಹರಿವೈತು ಗೆಳೆಯ, ಮನಸ್ಸಿಗೆ
ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ,
ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ. ಏ ಗೆಳೆಯ, ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮೆರಿಯಲಂಗ ಗೆಳೆಯ. ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಏ ತಮ್ಮ.
ಹೇಳಣ್ಣ.
ಸಿದ್ಧ.
ಹೇಳ ಪೆದ್ದ.
ಲೇ ಮಗನ ಸಿದ್ಧ ಗುದ್ದ, ಏ ಮಗನ ಪೆದ್ದ.
ಹೇಳು.
ಮಗನ, ಎಂತ ಚಂದ ನಂದು ಎಲ್ಲ ಜಾಯಿಂಟ್ ಮಾಡ್ಲಾಕತ್ತೀನಿ, ನೀ ಬಂದು ಎಲ್ಲ ಮೂರು ಬಟ್ಟಿ ಮಾಡಿಬಿಟ್ಟಲ್ಲ. ಏ ಮಗನ, ಎಲ್ಲ ಎಡವಟ್ಟಿ ಮಾಡಿಬಿಟ್ಟಿಯಲ್ಲ. ನಿನಗೆ ಮತ್ತೆ ಯಾವ್ದು ಓಣಿ ಯಾವ್ದು ಊರು ಸಿಕ್ಕಿಲ್ಲ ಏ ಮಗನ ಪೆದ್ದ.
ಸಿದ್ಯಾ, ಇಂಥ ಜಾತ್ರೆಯಾಗನು ವರ್ಷಿಗೆ ಒಂದು ಯಾಂಡ್ರೆ ಮಾಡಿ ಪಟಾಸಬೇಕತ್ತೇವು. ಅದು ಎಲ್ಲ ನಂದೇ ನಂದೇ ಅಂದ್ರ ನಾವೇನು ಶೇಂಗಾರಾಮೇನು?
ನೀ ಶೇಂಗಾ ಆಡ್ಲಿಕ್ಕೆ ಹೋಗ್ಬೇಡ, ಗೆಣಸಿಗೆ ಆಡ್ಲಿಕ್ಕೆ ಹೋಗು. ನಡಿ, ನಾ ಹೋಗಂತೀರಿ. ಅಲ್ಲಿ ಮ್ಯಾಗಿನ ಓಣ್ಯಾಗ ಕಾಶಿನಾಥ ಬಗಲಿ ಅಲ್ಲಿ ಎಲ್ಲ ಶಾರ್ಟ್ ಸರ್ಕಿಟ್ ಆಗೈತೆ, ಟ್ರ್ಯಾಕ್ಟರ್ ಒಯ್ದು ಐಸಾನ. ಆಗಲೇ ಫೋನ್ ಮಾಡ್ಯಾನ. ನಡಿ, ಹೋಗ್ತೀನಿ, ನನ್ನ ಡ್ಯೂಟಿ ಐತಿ. ಆಮೇಲೆ ಡ್ಯೂಟಿ ಆಗ ನಾ ರಂಗಿ ಮೇಲೆ ಒಂದು ಡ್ಯೂಟಿ ಐತಿ, ಹೋಗ್ತೀನಿ ಹೋಸಿದ್ದಾನ.
ಬಾಯ್.
ಓಕೆ, ಬಾಯ್. ನನಗೆ ಬಾಯ್.